ನಮ್ಮ ಭೂಮಿ ನಮ್ಮ ಹಕ್ಕು. ಕೆಎಚ್ಬಿಗೆ ಅವಕಾಶ ಇಲ್ಲವೇ ಇಲ್ಲ. ದೊಡ್ಡಬೆಳವಂಗಲ ಹೋಬಳಿಯಲ್ಲಿ ಭೂಸ್ವಾಧೀನಕ್ಕೆ ಅವಕಾಶ ಇಲ್ಲ ಇಲ್ಲ. ದೊಡ್ಡಬೆಳವಂಗಲ ಹೋಬಳಿಯಲ್ಲಿ ಭೂಸ್ವಾಧೀನಕ್ಕೆ ಅವಕಾಶ ಇಲ್ಲ ಇಲ್ಲ.
ನೆಲಮಂಗಲ ಭಾಗದಲ್ಲಿರುವಂತಹ ನೆಲಮಂಗಲ ತಾಲೂಕಿನ ಬಹುಭಾಗ ಎಲ್ಲ ಆಲ್ರೆಡಿ ಇಂಡಸ್ಟ್ರಿಯಲ್ ಏರಿಯಾಗೆ ಕವರ್ ಆಗಿ ಹೋಗ್ಬಿಟ್ಟಿದೆ. ದಾಬಾಸ್ಪೇಟೆ ಇರ್ಬೋದು, ಸೋಂಪುರ ಇರ್ಬೋದು, ಮತ್ತಿತರೆ ಭಾಗಗಳು ಆಳೆ 7ರಿಂದ 8ನೇ ಝೋನನ್ನು ದಾಟಿ ಅಲ್ಲಿ ಕೈಗಾರಿಕೆಗಳನ್ನ ವಿಸ್ತರಿಸ್ಕೊಂಡಿದ್ದಾರೆ. ಇನ್ನ ಇರುವಂತ ಭಾಗಗಳು ನಿಧಾನಕ್ಕೆ ದೊಡ್ಡಬಳ್ಳಾಪುರ ಭಾಗ ಮತ್ತೆ ದೊಡ್ಡಬೆಳವಂಗಲ ಈ ಕಡೆ ಚಲಿಸ್ತಾ ಇದ್ದಾರೆ. ಬೇರೆ ಬೇರೆ KIADB ಇರ್ಬೋದು ಅಥವಾ ಕರ್ನಾಟಕ ಹೌಸಿಂಗ್ ಬೋರ್ಡ್ ಇರ್ಬೋದು ಅಥವಾ ಇನ್ನಿತರ ಯಾವ್ಯಾವ್ದೋ ಹೆಸರುಗಳು ಬೇರೆ, ಬಟ್ ಇಲ್ಲಿ ಭೂಮಿ ಮಾತ್ರ ನಾವು ಬಿಡೋದೇ ಇಲ್ಲ ಅಂತ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ನಿಂತ್ಬಿಟ್ಟಿದೆ. ಈಗ ಸಂಗಾತಿಗಳು ಮತ್ತೆ ಹಿರಿಯರೆಲ್ಲ ಹೇಳಿದ್ರು ರೈತರು ದೊಡ್ಡ ದೊಡ್ಡ ಹೋರಾಟಗಳನ್ನು ನಡೆಸಿದ್ದಾರೆ ಅಂತ. ದೆಹಲಿನಲ್ಲಿ ನಡೆದಂತ ಹೋರಾಟ ಸುಮ್ಮನೆ ನಡೀಲಿಲ್ಲ. ಆ ಹೋರಾಟದ ಹಿಂದೆ ದೊಡ್ಡ ಒಂದು ಅಗಾಧವಾದ ರೈತರ ಇದಿದೆ. ಸುಮಾರು 5 ಲಕ್ಷ ರೈತರು ಆ ಹಿಂದಿನ 10 ವರ್ಷಗಳಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಯಾವಾಗ ಕೇಂದ್ರ ಸರ್ಕಾರ ಇನ್ನಷ್ಟು ಮಾರಕವಾದ ಕಾನೂನುಗಳು ತಂತೋ, ಈ ಕಾನೂನುಗಳನ್ನ ಒಪ್ಕೊಂಡ್ರೆ ನಾವು ಇನ್ನ ಉಳಿದಂತ ಜನನೂ ಸಾಯೋದ್ ಬಿಟ್ರೆ ಬೇರೆ ಗತಿ ಇಲ್ಲ, ಅದ್ರ ಬದಲು ಹೋರಾಟ ಮಾಡಿ ಸಾಯೋಣ ಅಂತ ನಿಂತಂತ ಪರಿಣಾಮವಾಗಿ ಆ ಹೋರಾಟ ಯಶಸ್ಸು ಕಾಣ್ತು. ಆ ಹೋರಾಟಕ್ಕೆ ಪ್ರಧಾನಮಂತ್ರಿನೇ ಘೋಷಣೆ ಮಾಡಿ, ನಾನು ಎಲ್ಲ ಕಾನೂನುಗಳನ್ನ ಏನು ಆರ್ಡಿನೆನ್ಸ್ ಮುಖೇನ ತಂದಿದ್ದೀನಿ, ನಾನು ವಾಪಸ್ ತಗೊಂತೀನಿ ಅಂತ ಹೇಳಿದವರು, ಮತ್ತೆ ಬೇರೆ ಬೇರೆ ಏನ್ ಬೆಳೆಗಳಿಗೆ ಕನಿಷ್ಠ ಬೆಲೆ ಬೆಂಬಲ ಬೆಲೆ ಕೊಡ್ತೀನಿ, ಮತ್ತೆ ಬೀಜ ಮತ್ತಿತರ ಇದಕ್ಕೆಲ್ಲ ನಾನು ಇದು ಮಾಡ್ಕೊಡ್ತೀನಿ ಅಂದವರು ಇವತ್ತು ಅದನ್ನ ಜಾರಿ ಮಾಡಿಲ್ಲ. ಅಷ್ಟು ಮಾತ್ರ ಅಲ್ಲ, ನಮ್ಮ ಪಕ್ಕದಲ್ಲಿರುವಂತಹ ಏನ್ ದೇವನಹಳ್ಳಿ ಚನ್ನರಾಯಪಟ್ಟಣ ರೈತರ ಹೋರಾಟಕ್ಕೆ ಮುಖ್ಯಮಂತ್ರಿಗಳು ಕೊಟ್ಟ ಆಶ್ವಾಸನೆನ ಇವತ್ತಿಗೂ ಸಂಪೂರ್ಣವಾಗಿ ಅದನ್ನ ಈಡೇರಿಸಿಲ್ಲ. ನಾನು ಇದನ್ನ ಯಾಕೆ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಂದ್ರೆ, ಒಂದು ದಿನದ ಹೋರಾಟಕ್ಕೆ ಇದೆಲ್ಲ ಮುಗಿಯೋಲ್ಲ. ನಿಮ್ಮ ರೈತರ ಬದುಕು ಮಾತ್ರ ಅಲ್ಲ, ಕಾರ್ಮಿಕರ ಬದುಕು ಇವತ್ತು ಬೀದಿನಲ್ಲಿದೆ. ಅವ್ರಿಗೂ ಯಾವುದೇ ಜೀವನದ ರಕ್ಷಣೆಗಳಿಲ್ಲ, ಯಾವುದೇ ತೆರನಾದಂತಹ ಉದ್ಯೋಗ ರಕ್ಷಣೆ ಇಲ್ಲ. ಉದ್ಯೋಗದ ಒಳಗಡೆ ಹೋದ್ರೆ ಅವ್ರಿಗೇನೋ ಸಣ್ಣ ಕೂಲಿ ಬಿಟ್ರೆ ಬೇರೆ ಯಾವುದೇ ಒಂದಂತ ಸುರಕ್ಷತೆಗಳಿಲ್ಲದೆ ಇರೋದ್ರಿಂದನ ಆಚೆಗಡೆ ಹೋದ್ರೆ ವ್ಯಾಪಾರ ಮಾಡ್ತೀನಿ ಅಂದ್ರೆ ಬದುಕಿಲ್ಲ, ರೈತನಾಗಿ ಕೆಲಸ ಮಾಡ್ತೀನಿ ಅಂದ್ರೆ ಬದುಕಿಲ್ಲ, ಮತ್ತೆ ಕಾರ್ಮಿಕನಾಗಿ ಕೆಲಸ ಮಾಡ್ತೀನಿ ಅಂತ ಬದುಕಿಲ್ದಾಗ ಏನ್ ಮಾಡ್ಬೇಕು? ನಾವ್ ಇರೋ ಕಡೆನೆ ಹೋರಾಟಕ್ಕೆ ಇಳಿಬೇಕು. ಅರ್ಧ ಎಕರೆ ಐತೋ 1 ಎಕರೆ ಐತೋ, ಇದನ್ನ ಮಾರಿದ್ರೆ ನಮ್ಗೆಲ್ಲ ಚಳ್ಕರೆ ತವ ಬಳ್ಳಾರಿ ತವ ಜಮೀನ್ ಸಿಗ್ತೈತೆ ಅನ್ನೋದೆಲ್ಲ ಬಿಟ್ಬಿಡಿ. ಇವತ್ತು ಅಲ್ಲೂ ಸಿಗಲ್ಲ, ಎಲ್ಲೂ ಸಿಗಲ್ಲ. ಇದೇ ಜಾಗದಲ್ಲಿ ನಮ್ಗೇನ್ ನೀರಿನ ಕೊರತೆ ಇದೆ, ನೀರಿನ ಕೊರತೆ ಇರೋದನ್ನ ನೀಗಿಸ್ಕೊಳ್ಳಿಕ್ಕೆ ಹೋರಾಟ ಮಾಡಬೇಕು, ಉದ್ಯೋಗನ ಖಾತ್ರಿ ಮಾಡ್ಕೊಳ್ಳಿಕ್ಕೆ ನಮ್ಮ ಮಕ್ಕಳಿಗೆ ಹೋರಾಟಕ್ಕೆ ಇಳಿಬೇಕು, ಭೂಮಿ ಉಳಿಸ್ಕೊಳ್ಳಿಕ್ಕೆ ನಿರಂತರವಾದ ಹೋರಾಟಕ್ಕೆ ನಾವು ನೀವುಗಳೆಲ್ಲ ಕಾರ್ಮಿಕರು, ರೈತರು, ಮತ್ತೆ ಏನು ನಿರುದ್ಯೋಗ ಯುವ ಸಮುದಾಯ ಇದೆ. ನಾವೆಲ್ಲ ಇಳಿದ್ರೆ ನಾವು ಈ ಸರ್ಕಾರದ ಕಣ್ ತೆರೆಸ್ಲಿಕ್ಕೆ ನಮಗೆ ಪರವಾದಂಥ ನೀತಿಗಳನ್ನು ಜಾರಿಗೊಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಹೊರತು ನಾವೆಲ್ಲ ಸಣ್ಣ ಪುಟ್ಟ ಹೋರಾಟಗಳನ್ನು ಮಾಡಿ ಕೈ ಬಿಡೋದ್ರಿಂದ ಆಗೋಲ್ಲ. ಈ ದಿಸೆಯಲ್ಲಿ ಈ ಹೋರಾಟ ಯಶಸ್ಸು ಕಾಣಲಿ. ಇದ್ರ ಜೊತೆಗೆ ಬೆಂಗಳೂರಿನ ಗ್ರಾಮಾಂತರ CITU ನಿರಂತರವಾಗಿರುತ್ತೆ. ತನ್ನೆಲ್ಲ ಸುಮಾರು ಸಾವಿರಾರು ಜನ ಕಾರ್ಮಿಕರು ಈ ವ್ಯಾಪ್ತಿನಲ್ಲಿದ್ದಾರೆ. ಅವ್ರನ್ನೆಲ್ಲರನ್ನೂ ಎಚ್ಚರಿಸಿ ನಾವು ಮುಂದಿನ ದಿನಗಳಲ್ಲಿ ಈ ಹೋರಾಟಕ್ಕೆ ಜೊತೆ ನಿಲ್ಲಿಸ್ತೀವಿ. ಖಂಡಿತ ಈ ಹೋರಾಟ ಎಂಥದೇ ಅಂತ ಇದಕ್ಕೆ ಹೋದ್ರೂ ಕೂಡ ನಾವು ಅಲ್ಲಿವರೆಗೂ ನಾವು ನಿಮ್ಮ ಜೊತೆ ಇರ್ತೀವಿ ಅನ್ನೋ ಒಂದು ಆಶ್ವಾಸನೆ ಮಾತುಗಳೊಂದಿಗೆ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.